ಬೆಂಗಳೂರು ಹೆಬ್ಬಾಳದ ಪಶು ವೈದ್ಯಕೀಯ ಮಹಾವಿಶ್ವವಿದ್ಯಾಲಯ ಆವರಣದಲ್ಲಿ ವಿಶ್ವ ಮೀನುಗಾರಿಕಾ ದಿನಾಚರಣೆ ಸಚಿವ ಮಂಕಾಳು ವೈದ್ಯರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಬೆಂಗಳೂರು ಹೆಬ್ಬಾಳದ ಪಶು ವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲಿ ಮೀನುಗಾರಿಕಾ ಇಲಾಖೆಯ ವತಿಯಿಂದ ಭವ್ಯವಾಗಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಮೀನುಗಾರಿಕಾ ದಿನಾಚರಣೆ ಮತ್ತು Matsya Mela two thousand twenty five ಕಾರ್ಯಕ್ರಮ ಅತ್ಯಂತ ಉತ್ಸಾಹಭರಿತವಾಗಿ ನಡೆಯಿತು. ಕಾರ್ಯಕ್ರಮವನ್ನು ಸಚಿವ ಮಂಕಾಳು ವೈದ್ಯರ ಅಧ್ಯಕ್ಷತೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟಿಸಿದರು. ಮೂರು ದಿನಗಳ ಈ ಮತ್ಸ್ಯಮೇಳದಲ್ಲಿ ಮೀನಿನ ವಿವಿಧ ಉತ್ಪನ್ನಗಳ ತಯಾರಿಕೆ, ಮಾರಾಟ, ರಫ್ತು ಮತ್ತು ನವೀನ ತಂತ್ರಜ್ಞಾನಗಳ ಪ್ರದರ್ಶನಕ್ಕೆ ವಿಶೇಷ ಒತ್ತು ನೀಡಲಾಗಿದೆ. ಸಾಮಾನ್ಯ ಜನರಿಗೆ ಮೀನಿನಿಂದ ತಯಾರಾಗುವ ವಿಶೇಷ ಆಹಾರ ಪದಾರ್ಥಗಳನ್ನು ಪರಿಚಯಿಸುವ ಉದ್ದೇಶದಿಂದ ವಿವಿಧ ಸ್ಟಾಲ್ಗಳಲ್ಲೂ ಈ ಬಾರಿ ಮೇಳಗಳನ್ನು ಅಳವಡಿಸಲಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್, ಮೀನುಗಾರಿಕಾ ಇಲಾಖೆಯ ಮಾನ್ಯ ಸಚಿವ ಮಂಕಾಳ ವೈದ್ಯ ಹಾಗೂ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ರವರ ಉಪಸ್ಥಿತಿ ಕಾರ್ಯಕ್ರಮಕ್ಕೆ ಮತ್ತಷ್ಟು ಭವ್ಯತೆ ನೀಡಿತು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮೀನುಗಾರರ ಕೈಪಿಡಿ, ಅಂಕಿಅಂಶಗಳ ಪಕ್ಷಿನೋಟ, ಮತ್ಸ್ಯಧಾಮ ಯಾತ್ರೆ ಎಂಬ ಮೂರು ಪ್ರಮುಖ ಪ್ರಕಟಣೆಗಳನ್ನು, ಪುಸ್ತಕಗಳನ್ನು ಬಿಡುಗಡೆ ಮಾಡಿದರು.
ಪುಸ್ತಕವನ್ನ ಬಿಡುಗಡೆ ಮಾಡಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮೀನುಗಾರಿಕಾ ಸಚಿವರು, ಸನ್ಮಾನ್ಯ ನಗರ ಅಭಿವೃದ್ಧಿ ಸಚಿವರು ಹಾಗೂ ಗಣ್ಯರಲ್ಲಿ ಪ್ರಾರ್ಥಿಸ್ತೇನೆ. ರೈತರ ಕೈಪಿಡಿ ಬಿಡುಗಡೆಗೊಳ್ತಾ ಇದೆ ಈಗ ವೇದಿಕೆಯ ಮೇಲೆ. ಒಂದು ಜೋರಾದ ಚಪ್ಪಾಳೆ ಬರ್ ಮೀನುಗಾರಿಕಾ ರೈತರಿಗೆ, ಕೃಷಿಕರಿಗೆ ಬೇಕಾದಂತಹ ಎಲ್ಲ ಮಾಹಿತಿಗಳು ಸಹ ಹೊಂದಿರುವಂತಹ ಪುಸ್ತಕ ಅದು ರೈತರ ಕೈಪಿಡಿ. ಕರ್ನಾಟಕ ಮತ್ಸ್ಯ ಮೇಳದಲ್ಲಿ ಇಂದು ಲೋಕಾರ್ಪಣೆಗೊಳ್ತಾ ಇದೆ. ಈಗ ಮುಂದಿನ ಪುಸ್ತಕವನ್ನ ಬಿಡುಗಡೆ ಮಾಡುವ ಸಮಯ. ಇಲಾಖೆಯ ಅಂಕಿ ಅಂಶಗಳ ಪಕ್ಷಿ ನೋಟ ಪುಸ್ತಕವನ್ನ ಬಿಡುಗಡೆ ಮಾಡಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಎಲ್ಲ ಗಣ್ಯರಲ್ಲಿ ಪ್ರಾರ್ಥಿಸ್ತೇನೆ. ಇಲಾಖೆಯ ಅಂಶ ಅಂಕಿ ಅಂಶಗಳ ಪಕ್ಷಿ ನೋಟ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಹಾಗೆ ಇನ್ನೊಂದು ಪುಸ್ತಕ ಕೂಡ ಇಂದು ಲೋಕಾರ್ಪಣೆಗೊಳ್ತಾ ಇದೆ. ಬಹಳ ವಿಶಿಷ್ಟವಾದಂತಹ ಪುಸ್ತಕ ಮತ್ಸ್ಯಧಾಮ ಯಾತ್ರಾ ಅಂತ ವಾಸಿಯವರ ಕರ್ನಾಟಕ ಮೀನು ಅಭಯಾರಣ್ಯಗಳ ಮಾಹಿತಿಯನ್ನ ನೀಡುವಂಥ, ಅಭಯಾರಣ್ಯಗಳ ಕುರಿತಾದಂಥ ಮಾಹಿತಿಯ ಸಂಗ್ರಹ ಮಾಡಿರುವಂತಹ ಪುಸ್ತಕವೇ ಅದು ಮತ್ಸ್ಯಧಾಮ ಯಾತ್ರಾ ಎನ್ನುವಂಥ ಪುಸ್ತಕ ಕೂಡ ಇಂದು ಮತ್ಸ್ಯಮೇಳ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ. ಒಂದು ಜೋರಾದ ಚಪ್ಪಾಳೆ ಬರಲಿ. ಈಗ ನಮ್ಮ ರಾಜ್ಯದಲ್ಲಿ ಪ್ರಗತಿಪರ ಮೀನುಗಾರರು ಮಾಡಿರುವಂತಹ
ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡಿ, ನಮ್ಮ ಸರ್ಕಾರ ಮೀನುಗಾರಿಕಾ ಕ್ಷೇತ್ರಕ್ಕೆ ವಿಶೇಷ ಆದ್ಯತೆ ನೀಡಿದೆ. ಮೀನುಗಾರರ ಜೀವನ ಮಟ್ಟವನ್ನು ಹೆಚ್ಚಿಸುವುದು ಮತ್ತು ಸೌಲಭ್ಯಗಳನ್ನು ವಿಸ್ತರಿಸುವುದು ನಮ್ಮ ಬದ್ಧತೆ. ಮತ್ಸ್ಯ ಮೇಳದ ಮೂಲಕ ಹೊಸ ಅವಕಾಶಗಳು ಮತ್ತು ಮಾರುಕಟ್ಟೆ ಮಾರ್ಗಗಳು ತೆರೆದುಕೊಳ್ಳಲಿದೆ.
ನಮ್ಮ ಸರ್ಕಾರ ಒಳನಾಡು ಮೀನು ಇರ್ಬೋದು ಮತ್ತು ಕರಾವಳಿ ಮೀನು ಮೀನುಗಾರರು ಇರ್ಬೋದು, ಅವರೆಲ್ಲರಿಗೂ ಕೂಡ ಎಲ್ಲ ರೀತಿಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಂಕಾಳ ವೈದ್ಯ ಅವರು ಉತ್ತರ ಕನ್ನಡ ಜಿಲ್ಲೆಯವರು, ಮೀನುಗಾರರ ಕುಟುಂಬದಿಂದ ಬಂದಂಥವರು. ಅವರು ಅದಕ್ಕೆ ಅವ್ರಿಗೆ ಮೀನುಗಾರಿಕೆ ಇಲಾಖೆಯೇ ಕೊಟ್ಟಿರೋದು. ಮೀನುಗಾರಿಕೆ ಇಲಾಖೆಯನ್ನು ಅಭಿವೃದ್ಧಿಪಡಿಸಬೇಕು, ಇದ್ರ ಮೇಲೆ ಮೀನುಗಾರಿಕೆಯಲ್ಲಿ ಯಾರ್ಯಾರು ಜನ ತೊಡಗಿಸ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಸಹಾಯ ಮಾಡಬೇಕು, ಅವರ ಅಭಿವೃದ್ಧಿಯನ್ನು ಮಾಡಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರವಾಗಿ ನಾವು ಕರಾವಳಿ ಪ್ರದೇಶದಲ್ಲಿರ್ತಕ್ಕಂಥ ಮಂಕಾಳ ವೈದ್ಯ ಅವರನ್ನು ಮೀನುಗಾರಿಕಾ ಸಚಿವರನ್ನಾಗಿ ಮಾಡಿದ್ದೇವೆ. ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನು, ಬೆಂಬಲವನ್ನು ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಮಂಕಾಳ ವೈದ್ಯ ಅವರು ಹೇಳಿದ್ದಾರೆ, ಕೋರ್ಟ್ನಲ್ಲಿ ಕೇಸ್ ಇದೆಯಲ್ಲ, ಆ
ಏತ ನೀರಾವರಿಯಲ್ಲಿ ಕೆರೆಗೆ ನೀರು ನೀರು ತುಂಬಿಸೋದು ಸರ್, ಅದು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಲ್ಲಿದೆ.
ಹಾ ಕೋರ್ಟ್ನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಕೋರ್ಟ್ನಲ್ಲಿ ಇತ್ಯರ್ಥ ಆದ ತಕ್ಷಣನೇ ಅದನ್ನ ಏತ ನೀರಾವರಿ ಯೋಜನೆಯನ್ನ ಮಾಡಿಕೊಡ್ತಕ್ಕಂಥ ಮಾಡುತ್ತೇವೆ. ಅದರಿಂದ ಯಾರೂ ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಷ್ಟನ್ನ ಹೇಳಿ ಮತ್ತೊಮ್ಮೆ ಎಲ್ಲ ಮೀನುಗಾರರಿಗೆ ವಿಶ್ವ ಮೀನುಗಾರಿಕೆ ದಿನಾಚರಣೆಯ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾತನಾಡುತ್ತಾ, ಕರ್ನಾಟಕ ಮೀನಿನ ಉತ್ಪಾದನೆ ಮತ್ತು ರಫ್ತಿನಲ್ಲಿ ಇನ್ನಷ್ಟು ಅಭಿವೃದ್ಧಿ ತರಲು ಸರ್ಕಾರ ಗಟ್ಟಿಯಾಗಿ ಕೆಲಸ ಮಾಡುತ್ತಿದೆ. ಮತ್ಸ್ಯ ಮೇಳವು ಹೂಡಿಕೆದಾರರು, ಉದ್ಯಮಿಗಳು ಮತ್ತು ಮೀನುಗಾರರು ಒಂದೇ ವೇದಿಕೆಯಲ್ಲಿ ಕೊಂಡೊಯ್ಯುವ ಮಹತ್ವದ ಪ್ರಯತ್ನವನ್ನು ನಡೆಸಿದೆ. ಸಚಿವ ಮಂಕಾಳು ವೈದ್ಯರ ಕೈಯಲ್ಲಿ ಮೀನುಗಾರಿಕಾ ಇಲಾಖೆ ಇದ್ದು, ಇದು ಅಭಿವೃದ್ಧಿಯ ಪಥದತ್ತ ಸಾಗುತ್ತಿದೆ ಎಂದು ಹೇಳಿದರು.
ನಾನು ಚಿಕ್ಕ ಹುಡುಗ ಇದ್ದಾಗ ಮಧ್ಯ ವಯಸ್ಸಲ್ಲೂ ಕೂಡ ನಾನು ಹೋಗಿ ಮೀನನ್ನ ಹಿಡಿಯುವಂಥ ಕಲೆಗಾರಿಕೆ ನನಗೂ ಕೂಡ ಇತ್ತು. ಹೋಗಿ ಗಾಳ ಹಾಕ್ಕೊಂಡು ಮೀನು ಕಾಯ್ಕೊಂಡು ಇಟ್ಕೊಂಡಿದ್ದೆ. ಭಾಳ ಪೇಷನ್ಸ್ ಬೇಕು ಅದಕ್ಕೆ. ಸೊ ಈ ಮೀನು ವ್ಯವಹಾರ ಜಾತಿ ಮೇಲಿಲ್ಲ, ನೀತಿ ಮತ್ತು ಛಲ, ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಯಾವುದೇ ಒಬ್ಬ ಮೀನು ಹಿಡಿಯೋಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ದಿನಾ ಶಿಕಾರಿ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಮೂರು ದಿನ ವಾರ ಆದರೂ ಕೂಡ ಒಂದು ಮೀನು ಸಿಕ್ಕುವುದಿಲ್ಲ ಅಂತ ಒಂದು ಪರಿಸ್ಥಿತಿ ನಾವೆಲ್ಲ ಗಮನಿಸಿದ್ದೇವೆ. ಅಂಥ ತಾಳ್ಮೆಯ ವೃತ್ತಿಯನ್ನು ಇಟ್ಕೊಂಡು ಬಂದಿದ್ದೀರಿ, ಶ್ರಮಜೀವಿಗಳಿದೆ. ಒಂದು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕೆರೆಗಳಿಗೆ ವಿದ್ಯುತ್ ಶಕ್ತಿಯನ್ನು ಕೊಟ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೆರೆಗಳನ್ನು ತುಂಬಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಆದರೆ ನೀವು ತಿಳ್ಕೊಳ್ಬೇಕು, ಮೂರು ಸಾವಿರ ಕೋಟಿ ರೂಪಾಯಿ ವಿದ್ಯುತ್ ಶಕ್ತಿ ಬಿಲ್ಲನ್ನು ನಾವು ವಿದ್ಯುತ್ ಶಕ್ತಿ ಇಲಾಖೆಗೆ ಕಟ್ಟಬೇಕು. ಆದರೆ ಆ ಮೀನಲ್ಲಿ, ಆ ಕೆರೆಗಳಲ್ಲಿ ನೀರಿರ್ಬೇಕಾದ್ರೆ, ಒಣಗು ಇದರಲ್ಲಿ ಆ ನೀರು ಬರಬೇಕಾದ್ರೆ ವಿದ್ಯುತ್ ಶಕ್ತಿಯನ್ನು ಮೋಟ್ರ್ ಆನ್ ಮಾಡಿದ್ರೆ ಮಾತ್ರ ಸಾಧ್ಯ. ಅದಕ್ಕೆ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ, ಸಣ್ಣ ಸಣ್ಣ ಕೆರೆಗಳನ್ನ ಸೊಸೈಟಿಗಳು ಕೊಡ್ತೀವಿ, ಮಿಕ್ಕಿದ್ದೆಲ್ಲ ಆಕ್ಷನ್ ಹಾಕ್ತೀವಿ. ನೀವು ಅದನ್ನು ವೃತ್ತಿನ ನೀವು ಬೆಳೆಸ್ಕೊಂಡು ನೀವು ಬದುಕಬೇಕು. ಮೊನ್ನೆ ಕೂಡ ಮೀನು ಮರಿ ಸಾಗಣೆ ಮಾಡಲಿಕ್ಕೆ ಮೊನ್ನೆ ತಾನೇ ನಾವು ಸಿ ಎನ್ ಎಲ್ ಮೀಟಿಂಗಲ್ಲಿ ಜಾಗನ ಕೊಡಬೇಕು ಅಂತೇಳಿ ತೀರ್ಮಾನ ಕೂಡ ನಾವು ಮಾಡಿದ್ದೇವೆ. ಸೊ ಅದಕ್ಕೆ ನಿಮಗೆ ಏನೆಲ್ಲ ಪ್ರೋತ್ಸಾಹ ಬೇಕು, ನಿಮ್ಮಿಂದ ಒಂದು ದೊಡ್ಡ ಚೈನು, ಒಂದು ಸಮುದ್ರದಲ್ಲಿ ಆಗಲಿ ನಮ್ಮ ಕೆರೆಗಳಲ್ಲಿ ಮೀನು ತಯಾರು ಮಾಡೋದೇ ಬೇರೆ, ಮಾರಾಟ ಮಾಡೋದೇ ಬೇರೆ, ಎಕ್ಸ್ಪೋರ್ಟ್ ಮಾಡೋದೇ ಬೇರೆ, ತಿನ್ನೋದೇ ಬೇರೆ, ಆರೋಗ್ಯಕರವಾಗದಂಥ ಒಂದು ಏನು ಒಂದು ಈ ಮೀನಿದೆ, ಈ ಮೀನುಗಳನ್ನು ನಿಮ್ಮ ಬದುಕಿಗೆ ಸರ್ಕಾರಕ್ಕೂ ಕೂಡ ಹೆಚ್ಚಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದೀರಿ, ಹಣನೂ ಕೊಡ್ತಾ ಇದ್ದೀರಿ. ಆದ್ದರಿಂದ ಇವತ್ತು ನಿಮ್ಮೆಲ್ಲರೂ ಕೂಡ ಈ ನೀರಿನ ಈ ಮೀನುಗಾರಿಕೆ ದಿನ, ವಿಶ್ವ ಮೀನುಗಾರಿಕೆ ದಿನ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯ ಶುಭಾಶಯಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಮಿಕ್ಕಿದ್ದು ವಿಚಾರ ಬ ನಮ್ಮ ಮ- ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೀನುಗಾರಿಕೆ ಸಚಿವರು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ವೈದ್ಯರವರು, ನಾನು ಹೋದ ಸತಿ ಅಲ್ಲಿಗೆ ಕರಾವಳಿ ಪ್ರದೇಶಕ್ಕೆ ಹೋಗಿದ್ದೆ, ಅಲ್ಲಿನ ಕರ್ಕೊಂಡು ಹೋಗಿರು ನನ್ನ. ಇದ್ದಕ್ಕಿದ್ದಂಗೆ ದೊಡ್ಡ ಸಮುದ್ರದಲ್ಲೇ ಎಗರ್ಬಿಟ್ರು ಅವರು. ಅಂದರೆ ಅವ್ರಿಗೆ ಭಯನೇ ಇಲ್ಲ, ಸಮುದ್ರದಲ್ಲೂ ಕೂಡ ಮೀ ಇದನ್ನು ಈಜಾಡೋಂಥ ಶಕ್ತಿ, ಈ ಇಷ್ಟು ದೊಡ್ಡ ದೇಹ ಇಟ್ಕೊಂಡು ನನಗೆ ಗಾಬರಿ ಆಗ್ಬಿಟ್ಟೆ. ನಾನು ಕರ್ಕೊಂಡು ಹೋಗಿದ್ರು ಅಲ್ಲಿ. ಎಂಥ ಒಂದು ಪರಿಸರ ಇದೆ. ಮುಂದೊಂದು ದಿನದಲ್ಲಿ ಕರಾವಳಿ ಪ್ರದೇಶದಲ್ಲಿ ಏನು ಮುನ್ನೂರು ಚಿಲ್ಲರೆ ಕಿಲೋಮೀಟ್ರ್ ಇದೆ, ಹೊಸ ಟೂರಿಸಂ ಪಾಲಿ ಪಾಲಿಸಿ ಹೊಸದಾಗಿ ಅಭಿವೃದ್ಧಿ ಮಾಡಲಿಕ್ಕೆ, ಈ ಮೀನುಗಾರಿಕೆ ಉತ್ಪಾದನೆ ಮಾಡಲಿಕ್ಕೆ ನಮ್ಮ ಈ ಪ್ರದೇಶದಲ್ಲೂ ಬಯಲುಸೀಮೆ ಪ್ರದೇಶದಲ್ಲಿರ್ಬೋದು ಮತ್ತು ಕರಾವಳಿ ಪ್ರದೇಶದಲ್ಲೂ ಕೂಡ ಹೊಸ ನೀತಿಯನ್ನೇ ಕೂಡ ನಾವು ಚಿಂತನೆಯನ್ನು ಈ ಸರ್ಕಾರ ಈಗಾಗಲೇ ಮಾಡ್ತಾ ಇದೆ. ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ, ಒಳ್ಳೆಯದಾಗಲಿ. ಅನೇಕ ಸರ್ಕಾರದ ಯೋಜನೆಗಳನ್ನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ವೈದ್ಯರು ಮಾಡ್ತಾ ಇದ್ದಾರೆ. ಮಾನ್ಯ ಶ್ರೀ ನಮ್ಮ ಆ, ಮಳ್ಕಾಳ್ ವೈದ್ಯರವರು ಮತ್ತು ಅವರ ತಂಡಕ್ಕೆ ಮತ್ತು ಅವರೆಲ್ಲ ಅಧಿಕಾರಿಗಳಿಗೆ ನಾ ಈ ಸಂದರ್ಭದಲ್ಲಿ ತುಂಬ ಹೃದಯದ ಶುಭವನ್ನು ಹಾರೈಸ್ತಾ ಇದ್ದೇನೆ. ಯಾರು ಕೂಡ ಏನಪ್ಪ ಡಿ ಕೆ ಶಿವಕುಮಾರ್ ಬಂದು ಹೊರಟೋದ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ. ನನಗೆ ಭಾಳ ಎಮರ್ಜೆನ್ಸಿ ಮೀಟಿಂಗು ಲೀಗಲ್ ವಿಚಾರ ಆ, ಇದೆ. ನಾನು ಆ ಜವಾಬ್ದಾರಿಗೆ ಆ ಮೀಟಿಂಗನ್ನು ನಾನೇ ತೆಗೆದುಕೊಂಡಿದ್ದೇನೆ. ಆದ್ದರಿಂದ ತಾವೆಲ್ಲ ಕೂಡ ಶುಭವನ್ನು ಹಾರೈಸ್ತಾ ಇದ್ದೇನೆ. ಭಗವಂತ ನಿಮಗೆಲ್ಲ ಒಳ್ಳೇದು ಮಾಡಲಿ. ನೀವೆಲ್ಲ.
ಉತ್ತರ ಕನ್ನಡ ಉಸ್ತುವಾರಿ ಸಚಿವರು, ಮೀನುಗಾರಿಕಾ ಇಲಾಖಾ ಸಚಿವರೂ ಆದ ಸಚಿವ ಮಂಕಾಳು ವೈದ್ಯರು ಮಾತನಾಡುತ್ತಾ, ನಮ್ಮ ಮೀನುಗಾರರು ನಮ್ಮ ಹೆಮ್ಮೆ. ಅವರ ಪ್ರಗತಿಗಾಗಿ ಇಲಾಖೆಯ ಮೂಲಕ ನಾವು ಹೊಸ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ಈ ಮತ್ಸ್ಯ ಮೇಳದಲ್ಲಿ ಮೀನಿನ ಮೌಲ್ಯವರ್ಧಿತ ಉತ್ಪನ್ನಗಳು, ಆಧುನಿಕ ಸಂಸ್ಕರಣೆ ತಂತ್ರಜ್ಞಾನ, ಮಾರುಕಟ್ಟೆ ಸಂಸ್ಕಾರ, ಮಾರುಕಟ್ಟೆ ಸಂಪರ್ಕ ಇಂಥವುಗಳ ಬಗ್ಗೆ ಒತ್ತು ನೀಡಲಾಗುವುದು ಎಂದು ಹೇಳಿದರು.
ಮೀನುಗಾರಿಕೆ ಇಲಾಖೆ ಬಹಳ ಅದ್ಭುತವಾದಂಥದ್ದು, ಒಳ್ಳೆಯ ಇಲಾಖೆ. ಇಲ್ಲಿ ಸಾಮಾನ್ಯ ಜನರು, ಬಡವರು ಮೀನು ಹಿಡಿಯೋದು ಹಿಡಿದು ಇದರ ಕೆಲಸ ಮಾಡುವವರು ಆ ವರ್ಗಕ್ಕೆ ಸೇರಿದಂಥವ್ರು. ಇದು ಬಹಳ ಮುಖ್ಯವಾದದ್ದು. ಅದನ್ನು ಮನಗಂಡ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಇತಿಹಾಸದಲ್ಲೇ ಮೀನುಗಾರರಿಗೆ ಅವರು ಸ್ವಂತ ಸೂರಿನಲ್ಲಿ ಇರಬೇಕು, ಸ್ವಂತ ಮನೆಯನ್ನು ಕಟ್ಕೊಂಡು ಅವರು ಒಳ್ಳೆಯ ಜೀವನವನ್ನು ಮಾಡಬೇಕು ಅಂದೇಳಿ ಹತ್ತು ಸಾವಿರ ಮನೆಗಳನ್ನು ಕೊಟ್ಟಂಥ ಇತಿಹಾಸ ಏನಾದರೂ ಇದ್ದರೆ ನಮ್ಮ ಸರ್ಕಾರದ್ದು. ಯಾವುದೇ ರೀತಿಯಲ್ಲಿ ಮೀನುಗಾರರು ಪ್ರತಿಭಟನೆ ಮಾಡಬಾರ್ದು, ಅವರಿಗೆ ಪೂರಕವಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ನಮ್ಮ ಎರಡೂವರೆ ವರ್ಷದ ನಮ್ಮ ಸರ್ಕಾರದ ನಡೆ ಮೀನುಗಾರರ ಪರವಾಗಿ ಇದೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಯಾವಾಗಲೂ ನಮ್ಮ ಕರಾವಳಿ ಮೀನುಗಾರರು ಬೆಳಗಾವಿ ಚಲೋ, ಇಲ್ಲ ಅಂದರೆ ಬೆಂಗಳೂರು ಚಲೋ. ಒಂದು ಅವರಿಗೆ ಕೊಡುವಂಥ ಡೀಸೆಲ್ ಸಾಕಾಗ್ತಾ ಇಲ್ಲಾಗಿತ್ತು, ಇನ್ನೊಂದು ಅವರಿಗೆ ಸೀಮೆ ಎಣ್ಣೆ ಸಿಗ್ತಾ ಇಲ್ಲಾಗಿತ್ತು. ಸೆಂಟ್ರಲ್ ಕೋಟ ಕೊಟ್ಟರೆ ಮಾತ್ರ ಕೊಡಲಿಕ್ಕೆ ಸಾಧ್ಯ ಇತ್ತು. ಅಂಥದನ್ನು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ, ನಮ್ಮ ಉಪಮುಖ್ಯಮಂತ್ರಿಗಳು ನಾವು ಕೇಳಿದ ತಕ್ಷಣ ಒಂದು ಲಕ್ಷದ ಐವತ್ತು ಸಾವಿರ ಕೆ ಎಲ್ ಡೀಸೆಲ್ ಇದ್ದಿದ್ದನ್ನು ಕರರಹಿತ ಡೀಸೆಲ್, ಯಾವುದೇ ಟ್ಯಾಕ್ಸ್ ಇಲ್ಲದೆ ನಿಮ್ಮ ಬೋಟಿಗೆ ಮುಡಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಎರಡು ಲಕ್ಷ ಕೆ ಎಲ್ ಡೀಸೆಲ್, ಯಾವುದೇ ಕಾರಣಕ್ಕೆ ಡೀಸೆಲ್ ಇಲ್ಲ, ಡೀಸೆಲ್ ಇಲ್ಲದೆ ಬೋಟ್ ನಿಂತಿತ್ತು ಅಂದೇಳಿ ಆಗೋದಿಲ್ಲ. ನಾಡದೋಣಿಗಳಿಗೆ ಕೆರೋಸಿನ್ ಸಿಗೋದಿಲ್ಲ ಅನ್ನುವಂಥ ಸಮಸ್ಯೆ ದೊಡ್ಡ ಕೂಗೆ ಆಗಿತ್ತು. ಯಾವಾಗಲೂ ಪ್ರತಿ ಸಂದರ್ಭದಲ್ಲೂ ಸ್ಟ್ರೈಕ್ ಮಾಡ್ತಿದ್ರು. ಅದನ್ನು ನಾವು ಇಂಡಸ್ಟ್ರಿಯಲ್ ಕೆರೋಸಿನ್ ನಮ್ಮ ಸರ್ಕಾರದಿಂದ ಮೂವತ್ತೈದು ರೂಪಾಯಿ ಸಬ್ಸಿಡಿಯನ್ನು ಕೊಟ್ಟು ಅವರಿಗೆ ಬೇಕಾದಷ್ಟು ಕೆರೋಸಿನನ್ನು ಕೊಡ್ತಾ ಇದ್ದಾರೆ. ಯಾವುದೇ ನಾಡದೋಣಿಗೆ ಯಾವುದೇ ಸಮಸ್ಯೆ ಇಲ್ಲ. ಪೂರಕವಾಗಿ ಒಳನಾಡು ಮೀನುಗಾರಿಕೆ, ಮೀನಿನ ಮರಿ ಇರ್ಬೋದು, ಮನೆ ಇರ್ಬೋದು, ಅಥವಾ ಕೆರೆಗಳ, ಈ ವರ್ಷ ಅಂತೂ ದೇವರ ಅನುಗ್ರಹದಿಂದ ಎಲ್ಲ ಕೆರೆಗಳು ನೀರು ತುಂಬಿದೆ. ಅದು ಪೂರಕವಾಗಿ ಏತ ನೀರಾವರಿಯಿಂದ ಎಲ್ಲ ಕೆರೆಗಳಿಗೆ ನೀರು ತುಂಬಿಸಿ ಮೀನುಗಾರರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇವತ್ತೇ ಯಾವುದೇ ರೀತಿಯಲ್ಲಿ ಒಳನಾಡು ಇರ್ಬೋದು, ಕರಾವಳಿ ಮೀನುಗಾರಿಕೆ ಇರ್ಬೋದು, ಎಲ್ಲೂ ವ್ಯತ್ಯಾಸ ಇಲ್ಲ. ಎಲ್ಲರಿಗೂ ಸಮಾನವಾಗಿ ಅವರಿಗೆ ಪೂರಕವಾದಂಥ ಪರಿಕರಗಳಿರ್ಬೋದು, ಅವರಿಗೆ ಬೇಕಾದಂಥ ಬಲೆ ಇರ್ಬೋದು, ಅಥವಾ ಬೋಟ್ನವರಿಗೆ ಪೂರಕವಾದಂಥದ್ದು ಇರ್ಬೋದು, ಎಲ್ಲ ರೀತಿಯ ಸಹಾಯ ಸಹಕಾರ ನಮ್ಮ ಸರ್ಕಾರ ಮಾಡ್ತಾ ಇದೆ. ಯಾವುದೇ ರೀತಿಯಲ್ಲಿ ಮೀನುಗಾರರಿಗೆ ತೊಂದರೆ ಆಯಿತು ಅಥವಾ ಮೀನುಗಾರರಿಗೆ ಏನಾದರೂ ಅಕಸ್ಮಾತ್ ಮರಣ ಹೊಂದರು ಅಂದರೆ ಆಗಬಾರ್ದು, ಆಗ್ಬಿಡ್ತದೆ. ಅದು ಈ ವರ್ಷ ಭಾಳ ಜಾಸ್ತಿ ಆಗಿದೆ. ನಲವತ್ತೈದು ಜನ ಈ ರಾಜ್ಯದಲ್ಲಿ ಮೀನು ಹಿಡಲಿಕ್ಕೆ ಹೋದಾಗ ಮೃತಪಟ್ಟಿದ್ದಾರೆ. ಅವರಿಗೆ ಮೊದಲೇ ಆರು ಲಕ್ಷ ಇತ್ತು, ಅದು ಕೊಡದೆ ನಾಲ್ಕೈದು ವರ್ಷದಿಂದ ಒಂಬತ್ತು ಕೋಟಿ ಬ್ಯಾಲೆನ್ಸ್ ಇತ್ತು. ಅದು ಎಲ್ಲವನ್ನ ಕೊಟ್ಟು ನಾವು ಹತ್ತು ಲಕ್ಷವನ್ನು ಏರಿಸಿ ಪ್ರತಿ ಒಬ್ಬರ ಕುಟುಂಬಕ್ಕೆ ಹತ್ತು ಲಕ್ಷವನ್ನು ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಪರ್ಮನೆಂಟ್ ಆಗಿ ಮೀನುಗಾರಿಕೆಗೆ ಹೋದಾಗ ಏನಾದರೂ ವ್ಯತ್ಯಾಸ ಆಗಿ ಅವರು ಕೈಯೋ ಅಥವಾ ಕಾಲು ಅಥವಾ ಮೀನು ಹಿಡಿಲಿಕ್ಕೆ ಅಸಾಧ್ಯ ಆಯಿತು ಅಂತಾದರೆ ಅವರ ಅವರಿಗೆ ನಾವು ಪೂರ್ತಿ ಮೆಡಿಕಲ್ ಬಿಲ್ಲನ್ನು ಕೊಟ್ಟು ಮತ್ತೆ ಮೂರು ಲಕ್ಷ ರೂಪಾಯಿ ಅವರಿಗೆ ಕೊಡುವಂಥ ಯಾವುದೇ ಕಾರಣಕ್ಕೆ ಅವರು ಮತ್ತೆ ಮೀನು ಹಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದೇಳಿ ಅವರಿಗೆ ಅವರ ಕುಟುಂಬಕ್ಕೆ ಮೂರು ಲಕ್ಷ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಮೀನುಗಾರರ ಪರವಾಗಿ, ಮೀನುಗಾರರಿಗೋಸ್ಕರ, ಮೀನುಗಾರಿಕೆಗೆ ಪೂರಕವಾದಂಥ ಸರ್ಕಾರ ನಮ್ಮ ಸರ್ಕಾರ. ಯಾರೇ ಯಾವುದೇ ಸಂದರ್ಭದಲ್ಲಿ ಏನು ಮಾಡಿದರೆ ಸರಿ ಆಗ್ತದೆ ಅಂದೇಳಿ ಹೇಳಿದ ತಕ್ಷಣ ಅದನ್ನು ತಗೊಂಡೋಗಿ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮೀನುಗಾರರಿಗೆ ಮುಡಿಸುವಂಥ ಪ್ರತಿ ಒಂದು ಕೆಲಸವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಈಗ ಮುಂದೆ ಹೋಗಿ ಮೀನುಗಾರರಿಗೆ ಯಾವುದೇ ಕಾರಣಕ್ಕೆ ಜಮೀನು ಇರೋದಿಲ್ಲ. ಅವರು ಮೂಲತಃವಾಗಿ ಅಲ್ಲಿ ಹೊಳೆ ದಂಡೆನೋ ಅಥವಾ ಸಮುದ್ರ ದಂಡೆಲೋ ಮನೆ ಕಟ್ಕೊಂಡು ಭಾಳ ವರ್ಷದಿಂದ ಇದ್ದೋರು ಇದ್ದಾರೆ. ಆ ಮನೆ ಬಿದ್ದೋಗೋ ಪರಿಸ್ಥಿತಿ ಇದೆ, ಮತ್ತೆ ಕಟ್ಟಲಿಕ್ಕೆ ಅಸಹಾಯಕರಾಗಿದ್ದಾರೆ ಅಂತ ಆದರೆ ಅವರಿಗೂ ಮನೆ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಭಾಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ನಮ್ಮ ಉದ್ದೇಶ ಇಷ್ಟೇ, ಮೀನುಗಾರರು ಸ್ವಾವಲಂಬಿ ಆಗಿರಬೇಕು, ಅವರ ಮಕ್ಕಳು ಶಿಕ್ಷಣವಂತರಾಗಬೇಕು ಅನ್ನುವಂಥ ಉದ್ದೇಶದಿಂದ ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಈಗಾಗಲೇ ಸರ್ಕಾರದಿಂದ ಜಾರಿಗೆ ತರಲಾಗಿದೆ. ಮೊದಲೇ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಿದ್ರು. ಜೂನ್ ಮತ್ತು ಜುಲೈ ಮೀನು ಹಿಡಿಲಿಕ್ಕೆ ಹೋಗದೇ ಇದ್ದಾಗ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಿದ್ರು. ಈಗ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟು ಮೂರು ಸಾವಿರ ಕೊಡ್ತಾ ಇದ್ದೇವೆ. ಆರು ಸಾವಿರ ರೂಪಾಯಿ ಮೀನುಗಾರಿಕೆ ನಿಷೇಧದ ಅವಧಿಯಲ್ಲೂ ಅವರು ಅವರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮೀನುಗಾರಿಕೆಗೆ ಮೀನುಗಾರರಿಗೆ ಮುಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಆಗಾಗ ಸಂಘ ಸಂಸ್ಥೆಗಳನ್ನು ಕರೆದು, ಮೀನುಗಾರರ ಮುಖಂಡರನ್ನು ಕರೆದು ಅವರಿಗೆ ಪೂರಕವಾದಂಥ ಏನು ಮಾಡಿದರೆ, ಮೀನುಗಾರಿಕೆಗೆ ಪೂರಕವಾದಂಥದ್ದು ಏನು ಮಾಡಿದರೆ ಸರಿ ಅನ್ನುವಂಥದ್ದನ್ನು ಕಂಡುಕೊಂಡು ಅವರಿಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ನಾವು ಮಾಡ್ತಾ ಇದ್ದೇವೆ.
ಒಟ್ಟಾರೆ ಮೀನುಗಾರಿಕಾ ಕ್ಷೇತ್ರದಲ್ಲಿ ಉದ್ಯೋಗ, ರಫ್ತು, ನವೀನತೆ, ಮಾರುಕಟ್ಟೆ ವಿಸ್ತರಣೆಯನ್ನು ಗುರಿಯಾಗಿಸಿಕೊಂಡಿರುವ Matsya Mela two thousand twenty five ದೇಶಕ್ಕೆ ಮಾದರಿಯಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. Karavali Samachara news bureau.